ನಿನ್ನ ಡಿಕ್ಸ್ ಕಟ್ಟಾಗಿ ಹೋಗೈತಣ್ಣ ಅದು ಅಣ್ಣ. ಅಲ್ಲ, ಇವಾಗ ಹೊಡೆದಿಲ್ಲ ಬಿಡು, ಇವಾಗ ಹೊಡೆದಿಲ್ಲ ಇದು.
ಮಾಡಿಸ್ಬೇಕು.
ಹಾ, ಬೇರೆ ವಾಕ್ ಬತ್ತಾಳಣ್ಣ. ಇವು ಕ್ಲಾಂಪೆ ಅರ್ಧಕ್ಕೆ ಹೋಗಂಗೆ ಉಜ್ಜಿಬಿಟ್ಟ. ತೆಗಿಯಣ, ಕೈ ಕೊಯ್ಕಂತತೆ ನೋಡು. ಟೈರ್ ಇದಕ್ಕೆ ಉಜ್ಜೈತದು, ಟೈರ್ ಹೊರಗೆ ಬಂದ್ಬಿಟ್ಟತಣ್ಣ ಡಿಕ್ಸ್ ಕಟ್ಟಾಗಿ. ನೋಡಿ ಹೆಂಗಾಗಿದೆ ಟೈರು. ಕ್ರಾಕ್ ಬರೋದು ನೋಡಿದ್ದೆ, ಟೈರ್ ಹೊಡೆದೋಗೈತೆ, ಡಿಕ್ಸೆ ಕಟ್ಟಾಗಿ ಹೋಗೈತೆ. ಅಂದ್ರೆ ಇದು ಹಳೆ ಕ್ರಾಕ್ ಇಲ್ಲೇ ಐತೆ ನೋಡಿ, ಇದು ಹೊಸದು. ಇದೆಲ್ಲ ಹಳೆ ಕ್ರಾಕು, ನೋಡಿಲ್ಲ ಅಷ್ಟೇ. ಒಳಗಿನ ಟೈರ್ ಯಾರು ನೋಡಲ್ಲ, ಗ್ರೀಸ್ ಹೊಡೆಯೋರು ಹೇಳಿಲ್ಲ ಅಷ್ಟೇ ನಮಗೆ. ಎಷ್ಟು ನೋಡಿದ್ರೆ ಅಷ್ಟೇ, ಚೇಂಜ್ ಮಾಡ್ರಿ. ಇನ್ನೊಂದು ತಂಬೋಗಲೆ. ನಾಡ್ದ ಭಾನುವಾರ ಬಂದು ಹೊಸಪೇಟೆಯಲ್ಲಿ
ಮಟನ್ ಸಾರು ಮಾಡ್ಬಿಡೋಣ ನಾವು.
ಹಾಂ.
ಹಿಂಗಾದ್ರೆ ತೋರ್ಸು ಅವಯ್ಯ ಬದ್ಲೆ ಬಾಡು ಬಳ್ಳೆ.
ಪಾಪ, ಬರೇ ವಿಡಿಯೋದಾಗ ಬಿರಿಯಾನಿ ಮಾಡ್ದೇಟಿಗೆ ಹೋಟ್ಲಿಗೆ ಹೋದೇಟಿಗೆ ನೆನಪಿಗೆ ಬರ್ತಾರೆ. ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾನು ನಿಮ್ಮ NAS truck traveller Swami Swami. ಅದೇ ಏನಿಲ್ಲ, ಬೆಳಿಗ್ಗೆ 5:30ಗೆ ಎದ್ವಿ ಗಾಡಿ ಓಡ್ಸೋಣ ಅಂತೇಳಿ. ಫುಲ್ ಮಂಜು ಬಿದ್ದಿತ್ತು, ಅದಕ್ಕೆ ಮತ್ತೆ ಮಕ್ಕೊಂಡು 6:30 ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿದ್ದೀವಿ ಅಂದರೆ, ನಾವು ಹಿಂದ್ಗಡೆ ವಿಡಿಯೋದಾಗ ಬಂದು 80 ಕಿಲೋಮೀಟ್ರ್ ಬಂದು ತಾಚಿ ಮಾಡಿದ್ವಿ. ಇವಾಗ ಎದ್ದು ಹೋಗ್ತಾ ಇದೀವಿ ನೋಡಿ, ನಾನ್ ಸ್ಟಾಪ್ ಆಗಿ ಹೋಗ್ತಾ ಇದ್ವಿ. ನಾನ್ ಸ್ಟಾಪ್ ಆಗಿ ಎಲ್ಲಿಗನ್ನ ಹೊಡಿತೀವಿ ಅಂದ್ರೆ ವಡೋದ್ರವರೆಗೆ ಹೊಡಿತೀವಿ. ವಡೋದ್ರಾಗಿನ್ನ ಹಿಂದೆ ಒಂದು ಟೋಲ್ ಗೇಟ್ ಬರುತ್ತೆ ವಾಸದ್ನಾಗೆ. ಆ ಟೋಲ್ ಗೇಟ್ನ ನಿಲ್ಲಿಸಿ ಬೂಸ ರೆಡಿ ಮಾಡ್ಕೊಂಡು ತಿಂದು ಹೋಗೋದು. ಯಾಕಂದ್ರೆ ಬರೋಚ್ ಹತ್ರ ಜಾಗ ಇರಲ್ಲೇನಿಲ್ಲ ಗಾಡಿ ನಿಲ್ಸಕ್ಕೆ ಎಲ್ಲಿನೂ. ಅದಕ್ಕೆ ಏನ್ ಮಾಡಕಂದ್ರೆ ಇಲ್ಲೇ ಟೋಲ್ ಗೇಟ್ ಹತ್ರ ನಿಲ್ಸಿ ಅಡುಗೆ ಮಾಡ್ಕೊಂಡು ಉಂಡು ಹೋಗ್ಬೇಕು. ಅಡುಗೆ ಮಾಡ್ದಂಗೆ ಹಂಗೆ ಹೋದ್ವಿ ಅಂದ್ರೆ ಉಪವಾಸ ಹೋಗ್ಬೇಕು. ಎಲ್ಲಿಗನ್ನ ನಾವು ಸೋನ್ಘಾಟ್ ರೋಡು ಎಕ್ಸ್ಪ್ರೆಸ್ ಹೈವೇ ಇಳಿದು ಹೋಗೋವರೆಗೂ ಜಾಗ ಸಿಗಲ್ಲ ಅಲ್ಲಿ. ಎಲ್ಲೆಲ್ಲಿ ಹೋಟ್ಲಾಗ ಇನ್ನೇನು ಬೆಳಿಗ್ಗೆ ಅದೇ ಪೂರಿ ಸಾಗು ತಿನ್ಬೇಕಾಕತ್ ನಾವು. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಪೂರಿ ಸಾಗು ತಿನ್ನಕ್ಕಾಗಲ್ಲ. ಅದು ಪೂರಿಗೆ ಏನು ಹಾಕಿ ಮಾಡ್ತಾರೇನೋ, 3 ಪೂರಿ ತಿನ್ನಷ್ಟೊತ್ತಿಗೆ ಹೆಚ್ಚಾಗ್ತತೆ. ಅದಕ್ಕೆ ಅಲ್ಲಿ ವಾಸ ಟೋಲ್ ಗೇಟಾಗಿ ನಿಲ್ಸ್ಕೊಂಡು ಇದು ಬೂಸ ಏನೇನು ಮಾಡ್ಕೊಂಡು ತಿಂದು ಹೋಗ್ಬೇಕು. ಕಾಯಿ ಪಲ್ಯ ಎಲ್ಲ ನಿನ್ನೆ ತಂದಿದ್ವಿ ನಾವು. ನೈಟ್ ಹೋಗ್ಬೇಕಾಯ್ತು ಗುರು. ನೈಟ್ ಯಾಕೋ ನನಗೆ ಗಾಡಿ ಓಡ್ಸೋಕೆ ಮೂಡೇ ಇರಲಿಲ್ಲ, ಫುಲ್ ಮೂಡ್ ಅಪ್ಸೆಟ್ ಆಗ್ಬಿಟ್ಟಿತ್ತು. ಯಾಕಂದ್ರೆ ಅಲ್ಲಿ 11 ಗಂಟೆವರೆಗೂ ಲೋಡಿಗೆ ಓಡಾಡಿದ್ವಿ. ಅಲ್ಲಿಂದ ಬರೇ 100 ಕಿಲೋಮೀಟರ್ ಅಷ್ಟೇ ಬಂದು ಸೈಡ್ ಹಾಕಿದ್ ಗಾಡಿನ. ಮತ್ತೆ 6 ಗಂಟೆಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಎಲ್ಲ ಮಂಜೆಲ್ಲ ಬಿದ್ದತೆ, ಅಷ್ಟೊಂದಿಲ್ಲ, ರೋಡ್ ಕ್ಲಿಯರಿಟಿ ಕಾಣ್ತೈತೆ ನನಗೆ. ಅಂದ್ರೆ ಇದು ನಾನು ಹೋಗ್ತಿರೋ ಲೈನ್ನಾಗ ಹೋಗ್ಬಾರ್ದು, ತಪ್ಪು ಇದು. ಎಲ್ಲ ಖಾಲಿ ಬಿಟ್ಟಾರೆ, ಈ ಕಡೆ ಯಾರು ಕೇಳೋರಿಲ್ಲ, ಅದಕ್ಕೆ ಎಲ್ ಬೇಕಲ್ಲಿ ನುಗ್ತಾ ಇದಾರೆ ಎಲ್ಲ. ನಾನೊಬ್ನೇ ಅಂತಲ್ಲ.
ಇನ್ನೊಂದೇನಂದ್ರೆ ಆ ಕಡೆ ರೋಡ್ನಾಗ ಪೊಲೀಸ್ನವ್ರು ಕಿರಿಕಿರಿ ಮಾಡ್ದಂಗೆ ರೋಡ ಕಿರಿಕಿರಿ ಮಾಡಲ್ಲ. ಅಹಮದಾಬಾದ್ ಟು ಮುಂಬೈ ರೋಡ್ ಐತಲ್ಲ, ಆ ರೋಡ್ನಾಗ ಸಿಕ್ಕಾಪಟ್ಲೆ ಕಿರಿಕಿರಿ ಮಾಡ್ತಾರೆ ಪೊಲೀಸರು. ಲೈನ್ ಯಾಕೆ ಚೇಂಜ್ ಮಾಡ್ತೀಯಾ ಅಂತೇಳಿ ಅದು ಒಂದೇ ಸಲ ಎದುರಿಸ್ಬಿಡ್ತಾರೆ ಗುರು. ಕೋರ್ಟಿಗೆ ಬರೀತೀನಿ 5,000 ಫೈನ್, 6,000 ಫೈನ್ ಅಂತೇಳಿ. ಆದ್ರೆ ಅಲ್ಲಿ ಲಾಸ್ಟಿಗೆ ಸೆಟ್ಲ್ಮೆಂಟ್ ಆಗೋದು ಎಷ್ಟು ಹೇಳಿ? 500 ರೂಪಾಯಿಗೆ ಅಷ್ಟೇ ಸೆಟ್ಲ್ಮೆಂಟ್ ಆಗೋದು. ಹಂಗ್ಯಾಕ ಹಂಗಾಗುತ್ತೆ ಅಲ್ಲಿ. ಈ ಕಡೆ ಏನೂ ತೊಂದರೆ ಇಲ್ಲ, ಇಲ್ಲಿ ಆರಾಮಾಗಿ ಹೋಗ್ಬೋದು. ನೋಡಿ, ಇವರೆಲ್ಲ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗೋರು. ಆ ಕಡೆ ಜನ ಕಂಡ್ರಲ್ಲ ಅವರು. ನಮ್ಗೆ ಈ ಥರ ಇದೇ ರೋಡು 300 ಒಂದು 250 ಕಿಲೋಮೀಟ್ರ್ ಐತಿ. ಇನ್ನ 250ಲ್ಲ ಗುರು, 200 ಚಿಲ್ಲರೆ ಐತೆ ವಾಸದ್ದು. ವಾಸದ್ನಾಗ ಹೋಗಿ ರೈಟಿಗೆ ಹೊಡ್ಕೋಬೇಕು. ಇದು ಹಳೆ ಹೈವೇ ಸಿಗುತ್ತಲ್ಲ, ಅಹಮದಾಬಾದ್ ಟು ವಡೋದರ ಹೈವೇ, ಆ ಹೈವೇನ ಗ್ಲಾಸ್ ಹೋಗ್ಬೇಕು. ಮತ್ತೆ ನಾನು ಎಕ್ಸ್ಪ್ರೆಸ್ ಹೈವೇನಾಗ ಹೋಗ್ಬೇಕಂತ ಇದ್ದೆ. ಇವಾಗ ಎಕ್ಸ್ಪ್ರೆಸ್ ಹೈವೇನಾಗೆ ನೋ ಎಂಟ್ರಿ ಮಾಡಿದ್ದಾರೆ. ಅವಾಗ ನಾನು ಛತ್ರಲ್ಲಿ ಹೋಗಿ ಪೌಡ್ರ್ ತುಂಬ್ಕೆ ಬಂದಾಗ ಅಲ್ಲಿ ಒಂದ್ ದಿವಸ ಹಗ್ಲೆಲ್ಲ ನಿಂತ್ಕೊಬಿಟ್ಟಿದ್ದೆ. ಅದಕ್ಕೆ ಇವಾಗ ಹೋಗೋದೇ ಬೇಡ, ನಿಧಾನಕ್ಕೆ ಹಳೆ ರೋಡ್ನಾಗೆ ಹೋಗೋಣ. ಒಂದು 100 ಕಿಲೋಮೀಟ್ರ್ ಬರೂಚಿಗನ್ನ, ಬರೂಚಿಂದ ಮತ್ತೆ ಚಾಲು ಐತಲ್ಲ, ಬರೂಚ್ನಾಗ ಹತ್ತಿ ಸೋನ್ಗಢ ರೋಡ್ಗೆ ಇಳ್ದು ಮತ್ತೆ ಹಿಂಗೆ ಪಲ್ಸಾನಾಗ ಬಂದ್ರೆ ಆತು. ಅಲ್ಲಾದ್ರೆ ಕರೆಕ್ಟಾಗಿ ಟೈಮ್ ಪಿಕಪ್ ಆಗುತ್ತೆ. ಏನು ಒಂಚೂರು ನಿಧಾನಕ್ಕೆ ಹೋಗ್ಬೇಕಷ್ಟೇ, ಗುಂಡಿ ಪಂಡಿಗಳು ನೋಡ್ಕೊಂತ. ಇದು ಎಡ್ಡಮ್ ಶೆಡ್ಡಮ್ ಹೊಡಿಯಂಗಿಲ್ಲ, ಟೈಲ್ಸು ಡ್ಯಾಮೇಜ್ ಬಂದ್ಬಿಡ್ತಾವಂತ ಅದು ಬೇರೆ ಭಯ ಸ್ಟಾರ್ಟ್ ಆಗ್ಬಿಟ್ಟತ್ ನಮಗೆ. ಬೆಲ್ಟ್ ಎಲ್ಲ ಹಾಕಿದೀವಿ, ನಮ್ಮ ಸೇಫ್ಟಿ ನಾವು ಮಾಡಿದೀವಿ. ಅದ್ರ ಮೇಲೆ ಡ್ಯಾಮೇಜ್ ಬಂದ್ರೆ ಏನು ಮಾಡಕ್ ಬರಲ್ಲ. ಮತ್ತೆ ಇನ್ನೊಂದು ಏನಂದ್ರೆ, ಮೋರ್ಬಿನಾಗೆ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮತ್ತೆ ಲಾರಿ ಓನರ್ ಅಸೋಸಿಯೇಷನ್ ಎಲ್ಲ ಒಂದ್ ಮೀಟಿಂಗ್ ಮಾಡಿ ಮಾತಾಡಿದಾರಂತೆ. ನಾನು ವಿಡಿಯೋದಾಗ ನೋಡಿದ್ದು, ಇದು ಟೈಲ್ಸ್ ಪೌಡ್ರಿಂದ ಮಣ್ಣಿಂದ ಆಗೋದು, ಇದು ಒಡೆದೋದ್ರೆ ಡ್ಯಾಮೇಜ್ ದುಡ್ಡು ಮುರಿಯಂಗಿಲ್ಲ ಅಂತೇಳಿ ಮಾತಾಡಿದಾರಂತೆ. ಮೊದಲು ಡ್ಯಾಮೇಜ್ ಬಂದ್ರೆ ಡ್ರೈವರ್ ಹತ್ರ ಗಾಡಿಯವ್ರ ಹತ್ರ ಮುರ್ಕೊಳೋರು. ನಾನು ಎರಡು ಸಲ, ಒಂದ್ಸಲಿ 12,000 ರೂಪಾಯಿ ಮುರ್ಕೊಂಡಿದ್ರು, ಒಂದ್ಸಲಿ 5,500 ಮುರ್ಕೊಂಡಿದ್ರು ಅಹಮದಾಬಾದಿಂದ ತುಂಬಿದಾಗ. ಮೋರ್ಬಿಂದ ತುಂಬಿದಾಗ ಏನು ಟೈಲ್ಸ್ ಡ್ಯಾಮೇಜ್ ಬಂದಿಲ್ಲ. ಇವಾಗ ಬೆಲ್ಟ್ಗಳು ಹಾಕಿ ಲೋಡ್ ಮಾಡಿಲ್ಲ ಅವರು. ನೋಡೋಣ, ನಾವು ಬೆಲ್ಟ್ ಹಾಕಿದೀವಿ, ಡ್ಯಾಮೇಜ್ ಬರ್ತತೋ ಇಲ್ಲ ಅಂತ ಅನ್ಲೋಡ್ ಆದ್ಮೇಲೆ ಗೊತ್ತಾಗೋದು, ಅಲ್ಲಿವರೆಗೆ ಗೊತ್ತಾಗಲ್ಲ. ಮೋರ್ಬಿಂದ ಟೈಲ್ಸ್ ತುಂಬ್ಕೆ ಬರ್ತಿರಲ್ಲ ಅವರು. ಟ್ರಾನ್ಸ್ಪೋರ್ಟ್ನ ಕೇಳಿ ತುಂಬ್ರಿ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ದಾರೆ ಟ್ರಾನ್ಸ್ಪೋರ್ಟ್ನವರು ಪಾರ್ಟಿ ಸೇರ್ಕೊಂಡು ನಮ್ ದುಡ್ಡು ಮುರಿತಾರೆ. ಡ್ಯಾಮೇಜ್ ಬರೋದು ಮಾಮೂಲಿ ಬಂದೇ ಬರ್ತದ ಗುರು. ಅದು ಮಣ್ಣು ಗುರು, ಅದು ಚಕ್ಕೆ, ಇದು ಅದೇನು ಕಬ್ಬಣ ಅಲ್ಲ ಕಲ್ಲಲ್ಲ, ಮಣ್ಣದು. ಅತ್ಲಾಗ ಇತ್ಲಾಗ ಹೊಡೆದಾಡ್ಕೊಂಡು ಡ್ಯಾಮೇಜ್ ಬರೋದು ಸರ್ವೇ ಸಾಮಾನ್ಯ ಆಗಿರ್ತತೆ. ಅದನ್ನೇ ಎಲ್ಲ ಮಾತಾಡಿ ಡ್ಯಾಮೇಜ್ ಮುರಿಯಂಗಿಲ್ಲ ಅಂತೇಳಿ ಇಡೀ ಮೋರ್ಬಿ ಅಸೋಸಿಯೇಷನ್ ಎಲ್ಲ ಒಂದಾಗಿ ಮಾಡಿದಾರಂತೆ. ಅದು ಪೂರ್ತಿ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಮೋರ್ಬಿ ಲೈನ್ ಓಡಾಡೋರು ಭಾಳ ಜನ ಇದ್ದೀರ, ಹೊಸಪೇಟೆ ಬಿಜಾಪುರ ಗಾಡಿಯವರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನಮ್ಗೆ ಇಷ್ಟು ಗೊತ್ತಿತ್ತು, ನಾವು ಹೇಳಿದೀವಿ ಅಷ್ಟೇ.
ಇವಾಗ ಇನ್ನೇನು ಎಲ್ಲಾನು ಹೋಗಿ ಚಾಯ್ ಕುಡಿಯಕ್ ನಿಲ್ಸ್ತಾನ, ಟೀ ಕುಡ್ದು ಹೋಗೋಣ ಬನ್ನಿ. ನೋಡ್ ಗುರು, ಗ್ರೀಸ್ ಹೊಡ್ಯಕ್ ನಿಲ್ಸಿದೆ. ಇಲ್ಲಿ ಬರ್ತಿದ್ದೆ ನಾನು ಆಲೆ ಎಲ್ಲಿದ್ದೀನಿ ಅಂದ್ರೆ ವಾಸದ್ ರೋಡಿಗೆ ಟರ್ನ್ ಹೊಡೆದಿದ್ದೀನಿ. ಇಲ್ಲಿಂದ ವಾಸದ್ 60 ಕಿಲೋಮೀಟರ್ ಐತೆ. ಹಂಗೆ ಗ್ರೀಸ್ ಗನ್ ಕಾಣ್ತು, ಗ್ರೀಸ್ ಹೊಡ್ಸಿದ್ದಿಲ್ಲ ನಾನು ನಿನ್ನೆ, ಅದಕ್ಕೆ ಗ್ರೀಸ್ ಹೊಡ್ಯಕ್ ನಿಲ್ಸಿದ್ನಿ. ಅಲ್ಲೆಲ್ಲಿ ಮೋರ್ಬಿನಾಗ ಸಿಕ್ಕಿರ್ಲಿಲ್ಲ. ನೋಡಿದ್ರು ಗುರು, ಧೂಳೆಲ್ಲ ಹೆಂಗೈತ್ ಪೌಡ್ರು ಖಾಲಿ ಮಾಡಿರೋದು. ಹಂಗೆ ನೀನು ಅಡ್ಗೆ ಮಾಡ್ಬಿಡು ಅಂತಂದು ಹೇಳ್ದೆ, ಅಡ್ಗೆನೂ ಮಾಡಕ್ಕೆ ಅದನ್ನು ರೆಡಿ ಆಗ್ತೈತೆ. ಬೇಗ ಬೇಗ ಬುಕ್ಕಿಂಗ್ ಮಾಡು. ನೋಡಿ ಧೂಳೆ ಟಾರ್ಪಲ್ಲೇ ಹಾಕಿಲ್ಲ ನಾವು, ಇದಕ್ಕೆ ಹಾಕೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಮಳೆಗಾಲ ಆದ್ರೆ ಹಾಕ್ಬೋದು, ಬೇಸಿಗೆ ಗುರು ಇವಾಗ ಬೇಸಿಗೆಗೆ ಮತ್ತಿನ್ನ ಟಾರ್ಪಲ್ ಅಂತೇಳಿ. ನೋಡಿ ಇಲ್ಲಿ ಬೆಲ್ಟ್ ಕಾಣ್ತಿದೆ ನೋಡಿ, ಇಲ್ಲಿ ಬೆಲ್ಟ್ ಹಾಕಿದೀನಿ, ಆ ಕಡೆ ಈ ಕಡೆ ಹೊಡ್ಕೊಂಬಾರ್ದು ಅಂತೇಳಿ. ಆಮೇಲೆ ಇನ್ನೊಂದ್ ಬೆಲ್ಟ್ ಹಾಕ್ತೀನಿ, ಇಲ್ಲಿ ಗ್ಯಾಪ್ ಬಿಡ್ಸಿದ್ನಿ ಬೆಲ್ಟ್ ಹಾಕಕ್ಕೆ. ಇವಾಗ ಸದ್ಯಕ್ಕಿನ್ನ ಪ್ಯಾಕಿಂಗ್ ಲೂಸ್ ಆಗಿಲ್ಲ, ಪ್ಯಾಕಿಂಗ್ ಲೂಸ್ ಆದ್ಮೇಲೆ ಬೆಲ್ಟ್ ಹಾಕ್ತೀನಿ. ಬೆಲ್ಟ್ ಹಾಕಿದ್ರೇನೆ ಚೆನ್ನಾಗ್ ಗುರು, ಇಲ್ಲಾಂದ್ರೆ ಸರಿಯಾಗಲ್ಲ. ನೋಡಿ ಪ್ಯಾಕಿಂಗು ಕರೆಕ್ಟ್ ಐತೆ, ಲೂಸ್ ಏನಾಗಿಲ್ಲ. ನೋಡಿ ಈ ತರ ಹಾಕಿದೀನಿ ಬೆಲ್ಟು, ಇನ್ನೊಂದು ಹಾಕ್ಬೇಕು. ಪ್ಯಾಕಿಂಗ್ ಟೈಟ್ ಐತೆ. ಪ್ಯಾಕಿಂಗ್ ಲೂಸ್ ಆಗೈತೆ ಅಂತ ಹೆಂಗ್ ಗೊತ್ತಾಗುತ್ತಂದ್ರೆ ನೋಡಿ ಅಲ್ಲಿ ಮೇಲೆ ಟೈಲ್ಸ್ಗಳು ಕಾಣ್ತಿದಾವ್ ನೋಡಿ, ಅವು ಎಕ್ಸ್ಟ್ರಾ ಉದ್ದಕ್ ನಿಲ್ಸಿರವು, ಅವು ಕೆಳಕ್ ಇಳಿದ್ವು ಅಂದ್ರೆ ಪ್ಯಾಕಿಂಗ್ ಲೂಸ್ ಆಗೈತೆ ಅಂತಾನೆ ಅರ್ಥ. ನೋಡಿ ಸ್ನೇಹಿತರೆ, ಪ್ಯಾಕಿಂಗ್ ಲೂಸ್ ಆಗೈತೆ ಹೆಂಗಂದ್ರೆ ಮೇಲೆ ಬಂದಾಗ ಗೊತ್ತಾಯ್ತು. ಇಲ್ಲಿ ಗ್ಯಾಪ್ ಬಿಟ್ಟಿದೆ ನೋಡಿ, ಈ ತರ ಗ್ಯಾಪ್ ಇರಬಾರ್ದು. ಬೆಲ್ಟ್ ಹಾಕಿರೋದಕ್ಕೆ ಎತ್ಲಾಗ ಹೋಗಿಲ್ಲ. ಸ್ಕ್ರೂ ಡ್ರೈವರ್ ಚಾಕ ಯಾಕೆ ತಂದಿದ್ನಂದ್ರೆ ಇಲ್ಲಿ ಫಾರ್ಮ್ ಐತಲ್ಲ, ಇದನ್ನ ಕೊಯ್ದು ಇದ್ರ ಸಂದಿಕ್ ಹಾಕಣಂತ. ನೋಡಿ ಇಲ್ಲಿ ಗ್ಯಾಪ್ ಐತೆ, ಇದೊಂದೇ ಲಾಸ್ಟ್ ಲೈನ್ ಗ್ಯಾಪ್ ಬಿಟ್ಟಿರೋದು. ಬನ್ನಿ ಪ್ಯಾಕಿಂಗ್ ಹಾಕೋಣ. ಫಾರ್ಮ್ ಅದಕ್ಕೆ ಅಲ್ಲಿಂದ ತಗೊಬಂದಿದ್ನ ಒಂಚೂರು, ಇಲ್ಲೈತ್ ನೋಡಿ, ಲೆಕ್ಕೊಂಡಿದ್ನಿ, ಅದಕ್ಕೆ ಬೇಕಾಗುತ್ತಂತೇಳಿ ಹಾಕೊಂಡ್ ಬನ್ನಿ. ಗ್ರೀಸ್ ಹೊಡ್ಸ್ಕೊಂಡ್ವಿ, ಗ್ರೀಸ್ ಹೊಡ್ಸಿ ಅಲ್ಲೊಂಚೂರು ಪ್ಯಾಕಿಂಗ್ ಹೋಗಿತ್ತಲ್ಲ, ಥರ್ಮಾಕೋಲ್ ಕೊಯ್ದು ಸೈಡಿಗೆ ಹಾಕಿದೆ. ರೈಸ್ ಬಾತ್ ಆಗ್ತೈತ್ ನೋಡಿ, ತರಕಾರಿ ಕೊಯ್ದು ಮುಚ್ಚಿಟ್ಟಲ್ಲ ಧೂಳ್ ಹಾಕ್ಬಾರ್ದು ಅಂತೇಳಿ. ರೈಸ್ ಬಾತ್ ಏನ್ ಮಾಡ್ತೇವೆ ತಮ್ಮ, ರೈಸ್ ಬಾತ್ ಮಾಡ್ತೇವೆ, ಚಿತ್ರಾನ್ನ ಮಾಡ್ತೇವೆ, ಏನೋ ಮಾಡಲ್ಲ ಅಂತೆ. ನೋ ಕಮೆಂಟ್ಸ್ ನೋ ಲೈಕ್ ಅಂತ ಅದಾನೆ. ಏನೋ ಅಂತ ತಿನ್ನೋದು. ವಾಸಕ್ ಟೋಲ್ನಾಗ ಹೋಗಿ ಊಟ ಮಾಡುತ್ತೆ.
ಅದೇ ರಾಜ್ಕುಮಾರ್ದ ಒಂದು ಡೈಲಾಗ್ ಆಯ್ತು ಗೊತ್ತಾ?
ಏನಂತ?
ನನಗಂತೂ ಈ ಜೀವನನೇ ಬೇಸರ.
ಅಲ್ಲ, ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಅಂತಂದು ಕವಿರತ್ನ ಕಾಳಿದಾಸ ಪಿಕ್ಚರ್ನಾಗ ಹೇಳ್ತಾನಲ್ಲ, ಹಂಗಾತು ನೋಡಿ. ಹೋಗ್ತಾ ಇದೀವಿ. ವಾತಾವರಣ ಕೂಲ್, ಒಂಚೂರು ಕೂಲ್ ಐತೆ, ಗಾಳಿನೂ ತಣ್ಣಗ್ ಬೀಸ್ತೈತೆ. ನೋಡೋಣ.
ಬಿಸ್ಲಾಗಷ್ಟೊತ್ತಿಗೆ ಆರಾಮಾಗಿ ಬರುಚ್ ಪಾಸ್ ಮಾಡ್ಬೋದು. ಅಲ್ಲೇನು ಬರೇ ಜಾಮ್ನಾಗ ಹೋಗ್ತೀವಿ, ಟೈರ್ ಅಂದ್ ಅಷ್ಟೊಂದು ಹೀಟ್ ಆಗಲ್ಲ, ಬರೇ ಜಾಮ್ ಸಿಗೋದ್ ನಮ್ಗೆ. ಎಲ್ಲಿಗಂದ್ರೆ ಅಂಕಲೇಶ್ವರ್ ದಾಟೋವರೆಗೂ. ಅಂಕಲೇಶ್ವರ್ ದಾಟಿದ್ಮೇಲೆ ಅಲ್ಲ ಎಕ್ಸ್ಪ್ರೆಸ್ ಹೈವೇ ಸಿಗೋದು. ನೋಡೋಣ ಬನ್ನಿ ಎಷ್ಟೊತ್ತು ಜಾಮ್ ಇರುತ್ತೋ ಏನು ಅಂತೇಳಿ. ಇವಾಗ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋ ಜನ ಎಲ್ಲ ರೋಡ್ನಾಗೆ ಇರ್ತಾರೆ. ನೋಡೋಣ ಬನ್ನಿ ಅಲ್ಲಿ ಹೋಗಿ. ಇದ್ವಿ, ನಮ್ ಫ್ರೆಂಡಿನ ಗಾಡಿ ಕಾಣ್ತು. ಡ್ರೈವರ್ ಎಲ್ಲ ಅಂತ ಹುಡುಕಿದ್ರೆ ಡ್ರೈವರು ಕ್ಲೀನರ್ ಅಡೇಲ್ ಕೆಲಸ ಮಾಡೋರು. ಈ ಓನರ್ ನಮ್ ವಿಡಿಯೋ ನೋಡ್ತಿರ್ತಾರೆ, ಜಾನು ಅಂತೇಳಿ. ಓನರ್ ಡ್ರೈವರ್ ಅಡೇಲ್ ಕೆಲಸ ಮಾಡೋರು. ಏನಾಗೈತೆ ಅಂತ ಬಂದ್ ನೋಡಿದ್ರೆ ಹೌಸಿಂಗ್ ಟೈರ್ ಬರಷ್ಟಾಗಿ ಡಿಕ್ಸೆ ಕಟ್ ಆಗ್ಬಿಟ್ಟತೆ. ನೋಡಿ ಯಾರ ರೇಂಜಿಗೆ ಕಟ್ ಆಗೈತೆ, ಹೊರಗ್ ತೆಗೆದ್ಮೇಲೆ ತೋರಿಸ್ತೀನಿ. ಟೈರ್ ಅಬ್ದುಲ್ ಅಣ್ಣ, ಟೈರ್ ಪಂಚರ್ ಆಗೈತೆ ಅಣ್ಣ, ಬರಷ್ಟಾಗಿಲ್ಲ ಅದು. ಡಮ್ ಅಂದ್ಬಿಡ್ತಾ ಪಟಾಕಿಯ ನೋಡ್ಗುರು. ಇವ್ರು ಮಿಷಿನ್ ಇಟ್ಕೊಂಡಾರೆ, ಗಾಂಧಿಧಾಮಿಂದ ಬಂದಿರೋದ್ ಗಾಡಿ. ಇವ್ರು ಟೈರ್ ಹೋಗ್ದಿದ್ರೆ ನಮ್ ಕೈ ಸಿಗ್ತಿದ್ದಿಲ್ಲ, ಅಂದ್ರೆ ನಾವ್ ಒಡೆ ಹೊರ್ತಕ್ ಸಿಗಾರು, ಎಲ್ಲಿ ಹೋಗ್ತಿದ್ದಿಲ್ಲ. ಪಾಪ ಇನ್ನ ಬೂಸ ತಿಂದಿಲ್ಲಂತೆ, ನಾವು ಬೂಸ ರೆಡಿ ಮಾಡಿದೀವಿ. ಊಟ ಊಟ
ಊಟ ಎಲ್ಲಾರ ನೋಡ್ಬೋದು, ಯಾವ್ದಾರ
ಎಲ್ಲಾದ್ರಲ್ಲ ಗಾಡ್ಯಾಗ ಐತೆ ಅಡ್ಗೆ ಮಾಡಿರೋದು.
ಯಾವ್ದಾದ್ರು ಉಲ್ಡಿಸ್ಬೋದು ಈಗ.
ಹಾ,
ಬಸ್ ಎಲ್ಲ ರೆಡಿ ಮಾಡಿ ಬರ್ರಿ.
ಟೈರ್ ಹಾಕೊಂಡು ಊಟ ಮಾಡಿ ಹೋಗೋದೆ. ನಮ್ಮವು ಟೈರ್ ಹೀಟ್ ಆಗಿದ್ದು ಒಂಚೂರು, ಹಂಗೆ ಇವಾಗ ಒಂದ್ ಗಂಟೆ ಕೂಲ್ ಆಗ್ತವೆ. ಇವಾಗ ಇನ್ನೇನು ನಾನ್ ಸ್ಟಾಪ್ ಹೋಗ್ತಾ ಇರೋದೆ ಊರ್ ಗಂಟನು ಎರಡು ಗಾಡಿ ಜೊತೆಗೆ. ನಮ್ಮ ಹುಲಿ ಬಂದು ಹಿಡ್ದೇ ಹಿಡಿತಾನ ನಮಗೆ. ಸ್ನೇಹಿತರೆ, ಟೈರ್ ತೆಗಿತಿದ್ವಿ, ಈ ಕಡೆ ಮಿಷಿನ್ ಕ್ಲೋಸ್ ಮಾಡ್ತಾ ಇದಾರೆ ಅಬ್ದುಲ್ಲಣ್ಣ. ಸಂತ ಸಂತ ತಿರುಗಿಸೋ.
ಜನರೇಟರ್ ಸ್ಟಾರ್ಟ್ ಮಾಡ್ತಿರೋ ಕಣ ನಾನು.
ಜನರೇಟರ್ ಸ್ಟಾರ್ಟ್ ಮಾಡ್ತಿರೋದ್ ನೀನು. ಇದು ಆಟ ಸ್ಟಾರ್ಟ್ ಮಾಡ್ತಿದ್ವಿ ಗೊತ್ತಾ, ಹಳೇದು ಹಂಗಾಗೈತೆ. ಟೈರ್ ನೋಡ್ರಿ, ಡಿಕ್ಸೆ ಕಟ್ ಆಗ್ಬಿಟ್ಟತೆ.
ಇದ್ರ ಕಾಕ್ ಎಳ್ಕ.
ಮ್ಯಾಲ ಕೆಳೆಯಲೆ ಮೈ ಮೇಲೆ ಕೆಡಕಂತಿ.
ಯಾಕೋ ಎತ್ತಿಂಗ್ ಮೇಲ್ಕೆತ್ತು ಮೊಬೈಲ್.
ಎತ್ತ ಟೈರು ಎತ್ತಿ ಎಳ್ಕೋಬೇಕು. ಹಾ, ಪರವಾಗಿಲ್ಲ, ಶಿಷ್ಯ ಕಲ್ತ್ಕೊಂಡಾನೆ.
ಅಭಿಮಾಮ ಜೊತೆಗೆ ಹೋಗಿ ಟೈರ್ ಹಾಕದ್ ಕಲ್ತೀನಿ, ನಿನ್ ಜೊತೆಗೆ ಗಾಡಿ ಹೊಡ್ಯೋದಂತ ಕಲಿಬೇಕು ಈಗ.
ಹಾ, ಅದೇ ಯು ಕ್ಲಾಂಪೆ ಸೌದೋಗ್ಬಿಟ್ಟತಲ್ಲ ಮರಾಯ.
ಚಿತ್ರ.
ನೋಡ್ಗುರು, ಡಿಕ್ಸೆ ಅಣ್ಣ, ಡಿಕ್ಸೆ ಕಟ್ಟಾಗೈತೆ, ಹೊಡೆದೋಗೈತೆ ಬಿಡ. ಡಿಸ್ಕ್ ಕ್ರಾಕ್ ಐತೆ.
ಅದನ್ನ ಸ್ಟೆಪ್ಪಿಗೆ ಏರ್ಸು. ತಡೆ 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 ಅಲ್ಲೇ.
ತಡಿಯೋ, ಫೋಟೋ ಹೊಡ್ಕೋಬೇಕಾತ್ ನಿನ್ನ. ಡಿಕ್ಸ್ ಕಟ್ಟಾಗ ಹೋಗೈತಣ್ಣ. ಅದು ಅಣ್ಣ ಅಲ್ಲ, ಇವಾಗ ಹೊಡೆದಿಲ್ಲ ಬಿಡು, ಇವಾಗ ಹೊಡೆದಿಲ್ಲ ಇದು.
ಏನು ಬರಲ್ಲ. ಯಾಕ್ ಇದನ್ನ? ಇಲ್ಲಣ್ಣ.
ಹಾ, ಬೇರೆ ವಾಕ್ ಅಣ್ಣ. ಯು ಕ್ಲಾಂಪೆ ಅರ್ಧಕ್ ಹೋಗಂಗೆ ಉಜ್ಜಿ ಬಿಟ್ಟ. ತೆಗಿಯಣ, ಕೈ ಕೊಯ್ಕಂತತೆ ನೋಡು. ಟೈರ್ ಇದಕ್ ಉಜ್ಜೈತದು, ಟೈರ್ ಹೊರಗ್ ಬಂದ್ಬಿಟ್ಟತಣ್ಣ ಡಿಕ್ಸ್ ಕಟ್ಟಾಗಿ.
ನೋಡಿ ಹೆಂಗಾಗಿದೆ. ಟೈರು ಕ್ರಾಕ್ ಬರೋದ್ ನೋಡಿದ್ದೆ, ಟೈರ್ ಹೊಡೆದೋಗೈತೆ, ಡಿಕ್ಸೆ ಕಟ್ಟಾಗೋಗೈತೆ. ಅಂದ್ರೆ ಇದು ಹಳೆ ಕ್ರಾಕ್ ಇಲ್ಲೇ ಐತ್ ನೋಡಿ, ಇದು ಹೊಸದು. ಇದೆಲ್ಲ ಹಳೆ ಕ್ರಾಕು ನೋಡಿಲ್ಲ ಅಷ್ಟೇ. ಒಳಗಿನ ಟೈರ್ ಯಾರು ನೋಡಲ್ಲ, ಗ್ರೀಸ್ ಹೊಡಿಯೋರು ಹೇಳಿಲ್ಲ ಅಷ್ಟೇ ನಮ್ಗೆ. ಎಷ್ಟ್ ನೋಡಿದ್ರ ಅಷ್ಟೇ ಚೇಂಜ್ ಮಾಡ್ರಿ, ಇನ್ನೊಂದ್ ತಂಬೋಗಲೆ. ಅಲ್ಲಿಂದ ಗಾಡಿ ಟೈರ್ ಹಾಕೊಂಡು ಬಂದ್ವಿ. ಇವಾಗ ಎಲ್ಲಿದ್ವಿ ಅಂದ್ರೆ ಅಹಮದಾಬಾದ್ ಮುಂಬೈ ಹೈವೇನಾಗಿದ್ದೀವಿ. ರೈಟ್ ಸೈಡಿಗೆ ಜಾಗ ಖಾಲಿ ಇದ್ರು ನಾವು ಹೋಗಕ್ ಆಗ್ತಿಲ್ಲ, ಇಲ್ಲಿರೋ ರೂಲ್ಸ್ ಹಂಗೆ. ಲೆಫ್ಟ್ ಸೈಡಿಗೆ ಬೈಕು, ಆಟ, ಕಾರು ಎಲ್ಲ ಬರ್ಬೋದು, ನಾವು ಮಾತ್ರ ಫಸ್ಟ್ ಲೈನ್ ಹೋಗಂಗಿಲ್ಲ. ಫಸ್ಟ್ ಲೈನ್ನಾಗೆ ಅವ್ರಿಗೆ ಕಾರ್ನರ್ಗೆ ಸಾಯಿಸ್ಬೇಕು. ಇವ್ರು ನೋಡಿದ್ರೆ ಬಂದು ಲೆಫ್ಟ್ ಸೈಡ್ನಾಗ ನಮ್ಮನ್ನ ಸಾಯಿಸ್ತಾರೆ. ಅದ್ರಾಗೆ ಬೈಕು, ಆಟೋ ಎಲ್ಲ ಇಲ್ಲೇ ಇರ್ತವೆ, ಎಲ್ಲಿ ಬೇಕು ಅಲ್ಲೇ ಬ್ರೇಕ್ ಹೊಡಿತಾರೆ. ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ, ಸುಮ್ಮನೆ ನಿಲ್ಲಿಸ್ತಾನೆ ಇರೋದೆ. ನೋಡಿ ಹಿಂಗಾಗ್ತತೆ, ಬಿಸಿಲಾಗ್ಬಿಟ್ಟತೆ. ಏನ್ ಮಾಡ್ತೀರಾ? ಆಟೋ ರೀಜನರೇಷನ್ ಚಾಲು ಆಗೈತೆ ಗುರು. ಯಾಕೋ ಡೆಪ್ ಹಾಕ್ಸ್ಬೇಕು. ಇಲ್ಲೆಲ್ಲ ಶೋರೂಮ್ ಇದ್ರೆ ನೋಡ್ ಹಾಕ್ಸೋದು, ಇಲ್ಲಾಂದ್ರೆ ನವಾಪುರದಾಗ ಹಾಕ್ಸೋದು. ನೋಡೋಣ, ಗಾಡಿ ಜೊತೆಗೈತೆ, ನವಾಪುರ್ ಮೇಲೆ ಹೋಗೋಣ ಅಂತಾರೆ, ನೋಡೋದು. ಒಂದ್ ನಾಸಿಕ್ ಮೇಲೆ ಹೋಗೋದಿಲ್ಲ, ನವಾಪುರ್ ಮೇಲೆ ಹೋಗೋದು. ನೋಡ್ ಗುರು, ಎಂತ ವಡ ಮಾರೋ ಸೆಡೆ ನನ್ ಮಗ ಬಂದ್ ಬ್ರೇಕ್ ಹೊಡಿತಾನ, ಆ ಕಡೆ ಎಲ್ಲ ಹೋಗೋಬಿಟ್ರು, ರೈಟಿಗೆ ಹೋಗೋಬಿಟ್ರು. ಅದ್ರಾಗೂ ಲೈನ್ ಫಾಲೋ ಮಾಡೋದೇ ಗೊತ್ತಿಲ್ಲ. ಬುರುಚ್ ಬಂದು 75 ಕಿಲೋಮೀಟರ್ ಐತ್ ಗುರು. 75 ಕಿಲೋಮೀಟರ್ ಹಿಂಗೆ ಹೋಗ್ಬೇಕು ನಾವು. 75 ಕಿಲೋಮೀಟರ್ ಹೋಗಕ್ ಗಂಟೆಗೆ 35 ಕಿಲೋಮೀಟರ್ ಹೋಗಕ್ ಆಗೋದು ಇದ್ರಾಗೆ, 30-35. ಬೈಕ್ನವರು ಅವರೆಲ್ಲ ಲೆಫ್ಟ್ ಸೈಡ್ ಇರ್ತಾರೆ, ಈ ಕಂಟೈನರ್ ತರರು ಅವ್ರ ಜಾಗನೇ ಬಿಡಲ್ಲ. ಬನ್ನಿ ಹೋಗೋಣ, ಇನ್ನೇನ್ ಮಾಡ್ತೀರ. ನೋಡಿ ಸ್ನೇಹಿತರೆ, ಕೊನೆಗೂ ಎಕ್ಸ್ಪ್ರೆಸ್ ಹೈವೇ ಬಂದ್ವಿ. ಆ ಕಚ್ಚಡ ರೋಡು ಜಾಮು ಎಲ್ಲ ದಾಟಿ ಎಕ್ಸ್ಪ್ರೆಸ್ ಹೈವೇ ಎತ್ತಿದ್ವಿ. ಇದ್ರಾಗ ಒಂದು 40 ಕಿಲೋಮೀಟರ್ ಹೋಗ್ಬೇಕಷ್ಟೇ. ಹೋಗಿ ಇಳಿದು ರೈಟಿಗೆ ತಗೊಂಡು ಮತ್ತೆ ನಾವು ನವಸಾರಿ ಮೇಲೆ ಹೋಗ್ಬೇಕು. ನಾನು ಮಾಲೆಗಾಂವ್ ಮೇಲೆ ಹೋಗೋಣ ಅಂತಿದ್ದೆ, ಅದು ಫ್ರೂಟ್ ಕ್ಯಾರಿಯರ್ ಗಾಡಿ ಜೊತೆಗಿತ್ತಲ್ಲ, ಅದು ಮತ್ತೆ ಟೈರ್ ಇದಾಗಿತ್ತು ಅಂತೇಳಿ ಹಿಂದೆ ನಿಲ್ಸ್ಕೊಂಡಾರೆ, ಬರಲ್ಲ ಅವರು. ಇನ್ನೇನ್ ಟೈಮ್ 4 ಗಂಟೆ ಆಗೈತೆ. ಈ ಎಕ್ಸ್ಪ್ರೆಸ್ ಹೈವೇ ಇಳಿದು ಎಲ್ಲ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ನಿಲ್ಸಿ ಟೈರ್ ಕೂಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಆತು. ನಾವು ಒಟ್ಟು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ನಗರ್ ಮುಟ್ಲೇಬೇಕು ನಾವು. ಇವತ್ತು ನೈಟ್ ಎಲ್ಲ ಓಡ್ಸೋಣ. ಇವಾಗ ಹೋಗಿ ಎಕ್ಸ್ಪ್ರೆಸ್ ಹೈವೇ ಇಳಿದು ಡೆಪ್ ಹಾಕ್ಸ್ಕೊಂಡು ಸಿಗನ್ ಬನ್ನಿ. ನೋಡಿ ಸ್ನೇಹಿತರೆ, ಡಬಲ್ ಹೈವೇ ರೋಡ್ ಬಿಟ್ಟು ಇವಾಗ ಸಿಂಗಲ್ ರೋಡ್ ಆಗಿ ಹೋಗ್ತಾ ಇದೀವಿ. ಇವಾಗ ಜೀವಕ್ಕೆ ನೆಮ್ಮದಿ ಆತು. ಯಾಕಂದ್ರೆ ಅಹಮದಾಬಾದ್ ಮುಂಬೈ ಹೈವೇನಾಗ ಇದ್ದಷ್ಟು ಟ್ರಾಫಿಕ್ ಎಲ್ಲೆಲ್ಲಿ ಇರಲ್ಲ, ಸಿಕ್ಕಾಪಟ್ಲೆ ಟ್ರಾಫಿಕ್ ಇರ್ತತೆ. ಸಿಂಗಲ್ ರೋಡ್ನಾಗ ಆರಾಮಾಗಿ ಹೋಗ್ಬೋದು. ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ರೋಡ್ ದೊಡ್ಡದ್ ಮಾಡ್ತಾ ಇದಾರೆ. ಇಲ್ಲಿ ಈ ತರ ಮಣ್ಣು ತೆಗಿಬೇಕಾದ್ರೆ ಅಪೋಸಿಟ್ ಬರೋ ಗಾಡಿಗೆ ಹಾರನ್ ಹೊಡ್ಕೊಂಡು ಹೋಗ್ಬೇಕು. ಕಬ್ಬಿನ ಟ್ರ್ಯಾಕ್ಟರ್ ಹಂಗೆ ಬರ್ತಾ ಇದ್ದಾನೆ ಹಾರನ್ ನೋಡಿದ್ರು.
ನಿಲ್ಲಲ್ಲ ಪಾಪ ಗುರು. ನಾವು ಅವ್ರ ಕಡೆಗೂ ಒಂಚೂರು ನೋಡ್ಬೇಕಲ್ಲ. ನೋಡಿ, ಇವನಿಗೇನ್ ಹೇಳ್ಬೇಕು ನಾವು? ಎಲ್ಲ ಕ್ಯೂ ಇದು ಲೈನ್ ಫಾಲೋ ಮಾಡಿದ್ರೆ ಅವ್ನ್ ಮಾತ್ರ ಆ ಕಡೆಗೆ ಬಂದ್ ನಿಂತಾನೆ. ಅವಸರ ಗುರು ಕಾರ್ನರ್ಗೆ ಏನಂದ್ರು 2 ನಿಮಿಷ ಲೇಟ್ ಆಗಂಗಿಲ್ಲ, ಸುಮ್ನೆ ಸೊಂದ್ ಸೊಂದಾಗ್ ತೂರ್ತಿರ್ತಾರೆ. ಅವಸರ ಮಾಡ್ಬೇಡ್ರಿ, ಅವಸರವೇ ಅಪಘಾತಕ್ಕೆ ಕಾರಣ. ಆರಾಮಾಗಿ ಹೋಗ್ರಿ, ಮನೆಗೆ ಹೋಗ್ತಿರೋ ತಾನೇ ನೀವೇನ್ ನಮ್ಮಂಗೇನ್ ಬೇರೆ ಕಡೆ ಏನ್ ಹೋಗಾರಿಲ್ಲ, ಹೋಗಂಗಿರಲ್ಲ. ಏನ್ ಮನೆಗೆ ಹೋಗೋದು 10 ನಿಮಿಷ ಲೇಟ್ ಆಗ್ಬೋದು ಅಷ್ಟೇ ಕೆಲಸದಿಂದ. ನಿಧಾನಕ್ಕೆ ಆರಾಮಾಗಿ ಹೋಗ್ರಿ, ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ಬೇಡ್ರಿ. ಇಲ್ಲಿ ಒಂದೇ ಅಲ್ಲ, ಎಲ್ಲಾ ಕಡೆನೂ ಅಷ್ಟೇ, ನಮ್ ಕಡೆನೂ ಅಷ್ಟೇ, ಎಲ್ಲಾ ಕಡೆನೂ ಅಷ್ಟೇ. ಕಾರು ಬೈಕ್ನವ್ರಿಗೆ ಇದ್ದಷ್ಟು ಅರ್ಜೆಂಟ್ ಯಾರ್ಯಾರಿಗಿರಲ್ಲ ಗುರು.
ಬೇಗ ಹೋಗ್ ಮನೆಗೆ.
ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು. ಏನ್ 10 ನಿಮಿಷ ಲೇಟ್ ಆದ್ರೂ ಹಂಗೆ ಇದು ಕೋಟ್ಯಾನ್ಗಟ್ಲೆ ಲಾಸ್ ಆಗ್ತದೆ ಹಂಗ್ ಮಾಡ್ಬಿಡ್ತಾರೆ. ರೋಡಲ್ಲಿ ಆರಾಮಾಗಿ ಹೋಗೋದ್ ಬಿಟ್ಟು. ಯಾರು ಗುರು ಹಿಂಗೆ ಹೋಗ್ತಾ ಇದ್ದಾನೆ? ಅವ್ನು ನೋಡಿದ್ರೆ ಅಲ್ಲೇನೆ ಲೈಟ್ ಹಾಕಿದ. ಇವನ್ ಒಂಚೂರು ಸೈಡಿಗೆ ತಕೊಂಡಿದ್ರೆ ಪಾಪ ಅವನೇ ಸೈಡಿಗೆ ತಕೊಳಕ್ ಹೋದ. ನೋಡಿ ಸ್ನೇಹಿತರೆ, ಘಾಟಿಗೆ ಬಂದಿವಿ. ಅಲ್ಲೇ ಘಾಟ್ ಹತ್ತತ್ರ ಹೋಗ್ತಾ ಇದೀವಿ. ಅಂದ್ರೆ ಇದು ಇಳಿದೋಗಿ ಮುಂದೆ ಹೋಗಿ ಮೇಲೆ ಹತ್ಬೇಕು. ಈ ಮೊನ್ನೆ ಮಾಡಿರೋ ರೋಡ್ ಇವತ್ತು ಬಂದ್ರೆ ಕೆಟ್ಟೋಗೈತ್ ಗುರು. ಎಂತ ರೋಡ್ ಮಾಡ್ತಾರ ಏನ್ ಕತೆನೋ. ಕ್ವಾರ್ಟರ್ ಇಂಚ್ ದಪ್ಪನೇ ಹಾಕೋದ್ ಗುರು. ನೋಡಿ, ಅದು ಹಳೆ ರೋಡ್ ಎಷ್ಟು ಎಷ್ಟು ತೂತ್ ಬಿದ್ದಿರುತ್ತೋ ಅಷ್ಟೇ ರೋಡ್ ಹಾಕೋದು ಇಲ್ಲಿ, ಜಾಸ್ತಿ ಹಾಕಲ್ಲ. ಯಾಕಂದ್ರೆ ಡಾಂಬರು ಸಿಕ್ಕಾಪಟ್ಟೆ ರೇಟ್ ಇಲ್ಲಿ. ನಮ್ ಕರ್ನಾಟಕದಿಂದ ಬರೋದು ಇಲ್ಲಿ ಡಾಂಬರ್ ಎಣ್ಣೆ, ಇಲ್ಲಿ ಎಲ್ಲಿ ಉತ್ಪನ್ನ ಆಗಲ್ಲ ನೋಡಿ. ಅದಕ್ಕೋಸ್ಕರನೇ ಅವರು ಎಲ್ಲ ಕಮ್ಮಿ ಯೂಸ್ ಮಾಡೋದು. ಇಲ್ಲೊಂದ್ ಸ್ವಲ್ಪ ಹಾಕಿದ್ದಾರೆ, ಇಲ್ಲೊಂದ್ ಸ್ವಲ್ಪ ಕೈ ಬಿಟ್ಟಿದ್ದಾರೆ ನೋಡಿ. ರೋಡ್ ಕಾಂಟ್ರಾಕ್ಟರ್ಗಳು ಎಂತ ಕಂಡ್ರಂತೀರಿ ಇಲ್ಲಿ ನೋಡಿ. ಅಲ್ಲಿ ಇಲ್ಲಿ ರೋಡೇ ಇಲ್ಲ, ಜಲ್ಲಿ ಕಲ್ಲಿದಾವ ನೋಡಿ. ಬನ್ನಿ ಮುಂದೋಗಿ ಸಿಗೋಣ. ತೋರ್ಸ ತೋರ್ಸ ಶಂಕರಣ್ಣ, ಈ ಕಡೆ ತೋರ್ಸಪ್ಪ.
ಒಂಚೂರು ಮಗ ತೋರಿಸಿ ಸರ್ ನಿಮ್ದು.
ಲೈಟ್ ಹಾಕಿ ಸರ್. ನೋಡಿ, ಶಂಕರಣ್ಣ ಫುಲ್ ಸ್ಮೈಲ್ ಕೊಡ್ತಿದ್ದಾರೆ. ಮಟನ್ ಸಾರು ಬಿರಿಯಾನಿ ಉಂಡಿದಾರಂತೆ. ಒಂದ್ಸಲಿ ಬಿರಿಯಾನಿ ಜೊತೆಗೆ ಉಣ್ಣೋಣ. ನಾಡ್ದ ಭಾನುವಾರ ಬಂದು ಹೊಸಪೇಟೆಯಲ್ಲಿ
ಮಟನ್ ಸಾರು ಮಾಡ್ಬಿಡೋಣ ನಾವು.
ಹಾ.
ಹಿಂಗ ಆಸೆ ತೋರ್ಸು ಅವಯ್ಯ ಬದ್ಲೆ ಬಾಡು ಬಳ್ಳೆ ಅದೃಷ್ಟ.
ಪಾಪ ಬರೇ ವಿಡಿಯೋದಾಗ ಬಿರಿಯಾನಿ ಮಾಡ್ದೆ ಇಟ್ಟಿಗೆ ಹೋಟ್ಲಿಗೆ ಹೋದೇಟಿಗೆ ನೆನಪಿಗೆ ಬರ್ತಾರೆ.
ಬಿರಿಯಾನಿ ಹೋಟ್ಲಿಗೆ ಹೋದ್ರು ನಾವ್ ನೆನಪ್ ಬರ್ತೀವಿ, ಬಿರಿಯಾನಿ ಮಾಡ್ದಾಗ್ಲೂ ನಾವ್ ನೆನಪ್ ಬರ್ತೀವಿ.
ಏ, ಅದ್ ಹೆಂಗ್ ಬರೆಯಕ್ಕಾಕತ್ತೆ ಹೇಳೋಣ. ಅಲ್ಲ, ಫಸ್ಟ್ ಮೀಟಿಂಗ್ಗೆ ಬಿರಿಯಾನಿಗೆ ಬೀಟ್ ಮಾಡಿದೀವಿ. ಹಾ, ಬಿರಿಯಾನಿಗೆ ಮೀಟ್ ಮಾಡಿದೀವಿ, ಮತ್ತೆ ಹೆಂಗ್ ಮರೆಯಕ್ಕಾಕತ್ತೆ ಹೇಳ್ರಿ.
ಅದೇ.
ಹಾ, ಹೊಸಪೇಟೆಗೆ ಬರ್ತಾ ಇದಾರೆ ನೋಡ್ರಿ. ನಾವಿನ್ನೇನು ಗಾಡಿ ಸೈಡ್ ಹಾಕಿದ್ವಿ, ಇನ್ನೇನು ನಮ್ಮ ಡ್ಯೂಟಿ ಓವರ್ ಆಯ್ತು. ಬಾಯ್ ಬಾಯ್, ಗುಡ್ ನೈಟ್ ಹೇಳಿ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ, ಓಕೆ ಓಕೆ, ಡನ್. ಹಾಂ.
ಸೀನಿಯರ್ ಹೇಳಿದ್ಮೇಲೆ ಜೈ.